ರೀ, ಮೊನ್ನೆ ಗೋಬಿ ತಿನ್ಬೇಕು ಅಂತ ಕೇಳ್ದೆ, ಆಚೆ ಹೋಗೋದ್ ಬೇಡ ಮನೇಲೆ ಮಾಡ್ಕೊಡ್ತೀನಿ ಅಂತ ಮನೇಲಿ ಮಾಡ್ಕೊಟ್ಟೆ. ಇವಾಗ ಎಗ್ ರೈಸ್ ತಿನ್ಬೇಕು ಅನಿಸ್ತಿದೆ, ಮನೇಲಿ ಮಾಡ್ಕೊಡ್ತೀಯಾ ಆಚೆ ಹೋಗೋಣ?
ಮನೇಲೇನೆ ನಿಮಗೆ ಫಸ್ಟ್ ಕ್ಲಾಸ್ ಎಗ್ ರೈಸ್ ಮಾಡ್ಕೊಡ್ತೀನಿ. ನೀನು ಸ್ಟ್ರೀಟಲ್ಲೂ ಕೂಡ ಆ ಥರ ಟೇಸ್ಟ್ ತಿಂದಿರಲ್ಲ, ನಾನು ಇವತ್ತು ನಿಂಗೆ ಮಾಡ್ಕೊಡ್ತೀನಿ.
ನಿಜ?
ಹಾ.
ಸರಿ, ಮಾಡಿ ನೋಡೋಣ.
ಓಕೆ, ಬನ್ನಿ ಬನ್ನಿ. ಮೊದಲು ಬಾಣಲಿನ ಕಾಯಕ್ಕೆ ಇಟ್ಬಿಡಿ. ಅದು ಕಾದಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಬೇಕೋ ಅಷ್ಟೇ ಎಣ್ಣೆ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಾಗಲ್ಲ. ನಾನು ಇಲ್ಲಿ 2 ಮೊಟ್ಟೆ ತೊಗೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಮೊಟ್ಟೆ ತೊಗೊಳ್ಳಿ. ನಮ್ಮನೇಲಿ ನಾನು ನಮ್ಮ ವೈಫ್ ಇಬ್ಬರೇ ಇರೋದ್ರಿಂದ ನಾನು 2 ಮೊಟ್ಟೆ ಹಾಕ್ಕೊಳ್ತಾ ಇದ್ದೀನಿ. ಮೊಟ್ಟೆ ಹಾಕ್ಕೊಂಡಾದ್ಮೇಲೆ ಅದನ್ನು ಕ್ಲೀನಾಗಿ ಈ ಥರ ಫ್ರೈ ಮಾಡ್ಕೊಳ್ಳಿ. ಮೊಟ್ಟೆ ಕ್ಲೀನಾಗಿ ಫ್ರೈ ಆಗಬೇಕು. ಅರ್ಧಂಬರ್ಧ ನೀವು ಬೇಯಿಸ್ಕೊಂಡ್ರೆ ಅದು ಕೌಸ್ ಮೇಲೆ ಹಾಗೇ ಇರುತ್ತೆ. ಆ ಕೌಸ್ ಮೇಲೆ ಹೋಗೋ ತನಕನೂ ಅದನ್ನು ಮೊಟ್ಟೆನ ಕ್ಲೀನಾಗಿ ಹುರ್ಕೊಳ್ಳಿ. ಇವಾಗ ಇದಕ್ಕೆ ನಾನು ಎಲೆಕೋಸು, ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ. ಅದನ್ನೆಲ್ಲ ನಾನು ಚಿಕ್ಕ ಚಿಕ್ಕದಾಗೆ ಹೆಚ್ಕೊಂಡಿದ್ದೀನಿ. ನೀವು ಇಷ್ಟು ತರಕಾರಿನ ಹಾಕಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಕೆಲವರು ಜಸ್ಟ್ ಈರುಳ್ಳಿ ಹಾಕ್ಬಿಟ್ಟು ಮಾಡ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ಬಟ್ ಜಾಸ್ತಿ ವೆಜಿಟೇಬಲ್ ಹಾಕೋದ್ರಿಂದ ಅದರಲ್ಲಿ ನಿಮಗೆ ಐರನ್ ಕಂಟೆಂಟ್ ಕೂಡ ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇವಾಗ ನಾನು ಇದಕ್ಕೆ ಈರುಳ್ಳಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಕ್ಲೀನಾಗಿ ಫ್ರೈ ಆಗಬೇಕು ತರಕಾರಿ ಎಲ್ಲ. ಅದಾದಮೇಲೆ ನಾನು 1 ಟೇಬಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಾದ್ಮೇಲೆ ಅದನ್ನು ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಅದು ಹಸಿ ಸ್ಮೆಲ್ ಹೋಗಲ್ಲ. ನೀವು ಈ ಥರನೇ ಕೈ ಆಡ್ತಾ ಇರಬೇಕಾಗುತ್ತೆ, ಇಲ್ಲಾಂದರೆ ಅದು ತಳ ಹಿಡಿಯುತ್ತೆ. ಕ್ಲೀನಾಗಿ ಅದೆಲ್ಲ ಫ್ರೈ ಆದಮೇಲೆ ನೀವು ಈಗಾಗಲೇ ಮಾಡ್ಕೊಂಡು ಇಟ್ಕೊಂಡಿರುವಂತಹ ವೈಟ್ ರೈಸನ್ನು ಅದಕ್ಕೆ ಆ್ಯಡ್ ಮಾಡಿ. ವೈಟ್ ರೈಸ್ ಹಾಕ್ಕೊಂಡಾದ್ಮೇಲೆ ವೈಟ್ ರೈಸ್ಗೆ ಆ ತರಕಾರಿ ಎಲ್ಲ ಕ್ಲೀನಾಗಿ ಮಿಕ್ಸ್ ಆಗಬೇಕು. ಆ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಬೇಕಾದ್ರೆ ಹೈ ಫ್ಲೇಮಲ್ಲೇ ಇರಲಿ ಗ್ಯಾಸು. ಅನ್ನದ ಜೊತೆ ತರಕಾರಿ ಇನ್ನೂ ಬೇಯುತ್ತೆ ಕ್ಲೀನಾಗಿ. ಇವಾಗ ನಾನು ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನಾನು ಖಾರನೇ ಜಾಸ್ತಿ ತಿಂತೀನಿ, ಹಾಗಾಗಿ. ಅದಾದಮೇಲೆ ನಾನು ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ 1 ಟೇಬಲ್ ಸ್ಪೂನಷ್ಟು. ಬೇಕಿದ್ದರೆ ನೀವು ಇದ್ರ ಜೊತೆ ಕೊರಿಯಂಡರ್ ಪೌಡರ್ ಕೂಡ ಹಾಕ್ಕೊಳ್ಬೋದು. ಅದಾದಮೇಲೆ ನಾನು ಯೂಸ್ ಮಾಡ್ತಾಯಿದ್ದೀನಿ ಬ್ಲ್ಯಾಕ್ ಪೆಪ್ಪರ್ ಪೌಡರನ್ನು. ಇದು ಎಗ್ ರೈಸ್ಗೆ ಆ್ಯಕ್ಚುಲಾಗಿ ಮೇನ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ಬ್ಲ್ಯಾಕ್ ಪೆಪ್ಪರ್ ಪೌಡರ್ 1 ಟೇಬಲ್ spoon ಹಾಕ್ಕೊಂಡಾದ್ಮೇಲೆ ಅದನ್ನು ಕ್ಲೀನಾಗಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ರೈಸ್ಗೆ ಮತ್ತು ತರಕಾರಿಗೆ ಎಲ್ಲದಕ್ಕೂ ಕ್ಲೀನಾಗಿ ಮಿಕ್ಸ್ ಆದಮೇಲೆ ನಾನು ಒಂದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ಹಾಕಿರೋ ಉಪ್ಪು ನೀಟಾಗಿ ರೈಸ್ಗೆಲ್ಲ ಹಿಡಿಬೇಕು ಅಂತ ನಾನು ಕ್ಲೀನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾನು ಗ್ರೀನ್ ಚಿಲ್ಲಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿ ಬೇಡ.
ಅದಾದಮೇಲೆ ನಾನು ಸ್ವಲ್ಪ ಸೋಯಾ ಸಾಸನ್ನು ಹಾಕ್ಕೊಳ್ತಾ ಇದ್ದೀನಿ, ಡಾರ್ಕ್ ಸೋಯಾ ಸಾಸ್. ಇದೇ ನಮ್ಮ ಎಗ್ ರೈಸ್ಗೆ ಕಲರನ್ನು ತಂದ್ಕೊಡೋದು. ಎರಡೂ ಹಾಕ್ಕೊಂಡಾದ್ಮೇಲೆ ನಾನಿವಾಗ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಮಿಕ್ಸ್ ಮಾಡ್ಕೊಳ್ಬೇಕಾದ್ರೇ ಆ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ. ಇವಾಗ ಸ್ಟ್ರೀಟ್ ಸ್ಟೈಲಲ್ಲಿ ಹೆಂಗೆ ನೋಡ್ತೀರಲ್ಲ ಅದೇ ರೀತಿಯೇ ಕಲರ್ ಚೇಂಜ್ ಆಗುತ್ತೆ. ಲಾಸ್ಟಲ್ಲಿ ಕೊತ್ತಂಬರಿನ ಹಾಕಿ ಫೈನಲ್ ಟಚ್ ಕೊಟ್ಟರೆ ಎಗ್ ರೈಸ್ ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಕೊತ್ತಂಬರಿಯಲ್ಲಿ ಕಂಜೂಸ್ ಮಾಡಲೇಬೇಡಿ, ಎಷ್ಟಾಗುತ್ತೋ ಅಷ್ಟು ಕೊತ್ತಂಬರಿ ಹಾಕಿ, ಅದು ಕೂಡ ಒಳ್ಳೆ ಟೇಸ್ಟ್ ಸಿಗುತ್ತೆ ನೀವು ತಿನ್ನಬೇಕಾದ್ರೆ. ಎಗ್ ರೈಸಲ್ಲಿ ಮೇಯ್ನು ಕೊತ್ತಂಬರಿ, ಈರುಳ್ಳಿ ಇವೇ ಮೇಯ್ನು ಇಂಗ್ರೀಡಿಯೆಂಟ್ಸು ನಿಮಗೆ ಟೇಸ್ಟ್ನ ಜಾಸ್ತಿ ಮಾಡೋದಕ್ಕೆ. ನೋಡಿ ಎಗ್ ರೈಸ್ ಹೆಂಗಿದೆ, ಬಿಸಿ ಬಿಸಿ ಎಗ್ ರೈಸನ್ನು ತಟ್ಟೆಗೆ ಹಾಕ್ಕೊಂಡು ಈರುಳ್ಳಿ ಜೊತೆ ಸ್ವಲ್ಪ ತರಕಾರಿ ಜೊತೆ ಹಾಕ್ಕೊಂಡು ತಿಂತಾಯಿದ್ರೆ ಕಳೆದೋಗ್ಬಿಡ್ತೀರಾ ಗುರು ಹಂಗೆ. ಎಗ್ ರೈಸ್ ಏನೋ ರೆಡಿ ಆಯಿತು. ನಮ್ಮ ಹೋಮ್ ಮಿನಿಸ್ಟರ್ಗೆ ಹೆಂಗೆ ಇದೆ ಅಂತ ಕೇಳೋಣ ಬನ್ನಿ.
ಸರಿ, ಹೆಂಗೈತೆ? ಚೆನ್ನಾಯ್ತಾ?
ಮಸ್ತಾಗೈತೆ.
ಚೆನ್ನಾಯ್ತಾ? ಸ್ಟ್ರೀಟಲ್ಲಿ ತಿಂತೀರಾ, ಅದಕ್ಕಿಂತ ಚೆನ್ನಾಗಿದೆ ಹೆಂಗೆ?
ಅದಕ್ಕಿಂತ ಚೆನ್ನಾಗಿದೆ.
ನೋಡಿದ್ರಲ್ಲ, ಸಿಂಪಲ್ ಆಗಿ ಮಾಡಿದ್ದೀನಿ ಎಗ್ ರೈಸು. ಫುಲ್ ರೆಸಿಪಿ ಇದೆ, ನೋಡ್ಕೊಳ್ಳಿ, ಮನೇಲಿ ಮಾಡ್ಕೊಳ್ಳಿ, ತಿನ್ಕೊಂಡು ಮಜಾ ಮಾಡಿ.
ನೋಡಿದ್ರಲ್ಲ, ಇಷ್ಟೇ ಎಗ್ ರೈಸು. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಮಜಾ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thanks for watching.